ಯಮರಾಜ, ಕಂಡ ಕಂಡವರ ರುಂಡ ಹಾರಿಸುವ ಯಮರಾಜ ನಾನಿರುವಾಗ ನೀನ್ಯಾವ ಯಮರಾಜನು? ನಿನ್ನ ಹೆಸರೇನು?
ಏಲೇ ಲುಚ್ಚ ನನ್ನ ಮಗನ, ನನ್ನ ಹೆಸರು ಕೇಳಿದರೆ ಮಗನೇ ನಿನ್ನ ಉಸಿರೇ ಹಾರಿ ಹೋಗುವುದು ಖಂಡಿತ. 10 ವರ್ಷಗಳ ಹಿಂದೆ ನನ್ನ ಹೆತ್ತ ತಂದೆ ತಾಯಿಯನ್ನು ಕೊಂದು ನನ್ನ ಆಸ್ತಿಯನ್ನು ಎತ್ತಿ ಹಾಕಿದ ಶೇಣಿಗಾಗಿ ಇಂದು ನಿನ್ನ ಶಿರ ಕತ್ತರಿಸಲು ಬಂದಿರುವ ವೀರ ಪರಾಕ್ರಮ ರಣವಿಕ್ರಮಲೇ ನಾನು.
ವೀರ ರಣವಿಕ್ರಮ. ನನ್ನ ಶಿರ ಕತ್ತರಿಸಲು ನಿನ್ನಿಂದೇಕೋ? ಆ ಸೃಷ್ಟಿಕರ್ತ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ನೀನೇ ನನ್ನ ಶಿರ ಕತ್ತರಿಸಲು ಬಂದರೆ ನಿನ್ನ ರುಂಡವನ್ನು ಕತ್ತರಿಸಿ ನನ್ನ ಗೌಡನ ಚಾವಣಿಯಲ್ಲಿ ಕಟ್ಟಬೇಕಾದಿತ್ತು ಮಗನೇ. ಎಚ್ಚರ
ಎಚ್ಚರ ಲೇ, ನನಗೆ ಎತ್ತರ ಹೇಳಲು ಬಂದಿರುವ ಹುತ್ತು ಸೋಳೆ ಮಗನೇ, ನಿನ್ನಂತವನ ಕೈಯಿಂದ ರುಂಡ ಕತ್ತರಿಸಿಕೊಳ್ಳಲು ನಾನೇನು ಷಂಡನಲು? ಗಂಡನ ವೀರನಾಗಿ ಬಂದು ನಿನ್ನ ರುಂಡ ಹರಿದು ತಿನ್ನುವ ಗಂಡು ಗಲಿಕರೋ ಈ ರಣವಿಕ್ರಮ.
ಗಂಡು ಹುಲಿ. ಇಡೀ ಗುಂಡಾಲ ರಾಜ್ಯದಲ್ಲಿ ನಾನೇ ಗಂಡು ಬಲಿಯಾಗಿರುವಾಗ ಈ ಪುಂಡ ರೌಡಿ ರಾಜನ ರುಂಡ ಹರಿ ತಿನ್ನುವ ಗಂಡು ಹುಲಿ ಯಾವನೂ ಇಲ್ಲ ಈ ಬ್ರಹ್ಮಾಂಡದಲ್ಲಿ. ಒಂದು ವೇಳೆ ನೀನೇ ನನ್ನ ರುಂಡ ಹರಿ ತಿನ್ನುವ ಗಂಡು ಹುಲಿಯಾದರೆ ನಿನ್ನಂತ ಗಂಡು ಹುಲಿಗೆ ಹೇಗೆ ಬಲೆ ಬೀಸಬೇಕೆಂಬುದು ಈ ಖತರ್ನಾಕ್ ನಾಯಕನಿಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ಬಂದ ದಾರಿಲೆ ಹೊರಟು ಹೋಗಲೇ ಚಂಡ.
ಹೊರಟು ಹೋಗಲು ಬಂದಿಲ್ಲ ಲುಚ್ಚ, ನಿಮ್ಮಂತ ಕೆಟ್ಟ ಶ್ರೀಮಂತರನ್ನು.
ವಿಕ್ರಮ್, ಸುಟ್ಟು ಹಾಕುತ್ತೇನೆಂದೇ ಮುಂದೆ ಬಂದರೆ ಇದೇ ಪಿಸ್ತೂಲಿಂದ ನಿನ್ನನ್ನು ಸುಟ್ಟು ನಿನ್ನ ಕೆಟ್ಟ ಶರೀರವನ್ನು ಇಲ್ಲೇ ಗೋರಾಳದಲ್ಲಿ ಹೂತಾಕಿ ಬಿಡ್ತೇನೆ ಮಗನ.
ಲೇ ರೌಡಿ ರಾಜ, ಸುಟ್ಟು ಹಾಕುತ್ತೇನೆಂದು ಸಿಡಿದೆದ್ದು ಮುಂದೆ ಬಂದರೆ ಇದೇ ಈ ಲೊಂಡಿನನ್ನು ಕಚ್ಚಿ ಹಾಕಿ ಕಚ್ಚಿ ತಿನ್ನಬೇಕಾಗುತ್ತದೆ ಮಗನೇ, ಕಾಡಿನ ಹುಲಿಯಾಗಿ.
ಕಾಡಿನ ಹುಲಿ, ಕಾಡಿನ ಹುಲಿ ಅಂದ್ರೆ ಈ ನಾಡಿನಲ್ಲಿ ಮೆರೆಯಬೇಡ. ಮೆರೆದಿದ್ದೇ ಆದರೆ ಇದೇ ಗುಂಡೇಟಿಗೆ ಹರಿದು ಹೋಗುವುದು ನಿನ್ನ ರಕ್ತದ ಕಾಲುವೆ.
ರಕ್ತದ ಕಾಲುವೆ, ನನ್ನ ರಕ್ತ ಹರಿಸಲು ನಿನ್ನಿಂದೇಕೋ ಆ ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಇದೇ ನಾಡಿನಲ್ಲಿ ನಾನೇ ಸೂರನೆಂದು ತಲೆ ಎತ್ತಿ ಮೆರೆಯುತ್ತಿರುವ ನಿಮ್ಮಂತ ಕೆಟ್ಟ ಸೊಳೆ ಮಕ್ಕಳನ್ನು ಇದೇ ಈ ನನ್ನ ಕಾಲಿನಿಂದ ಒದ್ದು ಪಾತಾಳಕ್ಕೆ ಅಟ್ಟಿ ಬಿಡುವ ಮಕ್ಕಳು ನಿಮ್ಮಂತ ಸ್ವಚ್ಛನ ಕೊನೆಗಳನ್ನು.
ಲೇ ಬಚ್ಚ, ಪಾತಾಳಕ್ಕೆ ಎತ್ತುತ್ತೇನೆಂದು ಸಿಟ್ಟಿನಿಂದ ಸಿಡಿದದ್ದು ಮುಂದೆ ಬಂದರೆ ನಿನ್ನ ಹೆತ್ತ ತಂದೆ ತಾಯಿಯನ್ನು ಕತ್ತರಿಸಿದಂತೆ ಮಗನನ್ನು ನಿನ್ನನ್ನು ಕತ್ತರಿಸಬೇಕಾದಿತ್ತು ಜೋಕೆ.
ಲೇ ರೌಡಿ ರಾಜ, ನನ್ನ ಹೆತ್ತ ತಂದೆ ತಾಯಿ ನೆನಪು ಈಗ ತೆಗೆದರೆ, ಈಗ ನಿನ್ನನ್ನು ಕಡಿದು ಕಬಾಬ್ ಮಾಡಿದರೆ ಮುಗಿಯುತ್ತದೆ ಮಗನ ನನ್ನ ನಾಟಕದ ನಾಂದಿ. ಇನ್ನು ಮುಂದೆ ನೋಡುತ್ತಿರು, ನಿಮ್ಮಿಬ್ಬರನ್ನು ರುಂಡ ಕತ್ತರಿಸುವುದಕ್ಕಾಗಿ ಗಂಡು ಸಿಂಧೂರ ಹುಲಿಯಾಗಿ ಬಂದು ಈ ನಿಮ್ಮ ರುಂಡವನ್ನು ಕಡಿದು ನಮ್ಮೂರ ಅಗಶವಾಗಿಲಿಗೆ ಕಟ್ಟಿ ಈ ನಿಮ್ಮ ದೇಹವನ್ನು ನಮ್ಮ ಬ್ರಹ್ಮಾಂಡದಲ್ಲಿ ಹೂತು ಹಾಕದಿದ್ದರೆ ನನ್ನ ಹೆಸರು ಕಂಗೆಟ್ಟ ರಣವಿಕ್ರಮನೇ ಅಲ್ಲ. ಬರ್ತೀನಿ. This is my challenge.
ಹೋಗು ವಿಕ್ರಮ್, ಹೋಗು.